ನಮಸ್ಕಾರ ವೀಕ್ಷಕರೇ, S N T V Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಂ ಗುಡಿ. ಬೆಳಗಾವಿ ಜಿಲ್ಲೆ ಹಾಗೂ ಬೆಳಗಾವಿ ತಾಲೂಕಿನ ತುಮ್ಮರಗುದ್ದಿ ಗ್ರಾಮದಲ್ಲಿ ರೈತರು ತಮ್ಮ ಹೊಟ್ಟೆಪಾಡಿಗಾಗಿ ಕಳೆದ ಹಲವು ವರ್ಷಗಳಿಂದ ಅರಣ್ಯ ಭೂಮಿಯನ್ನು ಸಾಗುವಳಿ ಮಾಡುತ್ತಾ ಬಂದಿದ್ದರು. ಗುರುವಾರ ಇದ್ದಕ್ಕಿದ್ದಂತೆ ನಾಲ್ಕೈದು ಜೆಸಿಬಿ ಯಂತ್ರಗಳೊಂದಿಗೆ ಅರಣ್ಯ ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿ ಅಧಿಕಾರಿಗಳು ರೈತರ ಜಮೀನಿಗೆ ತೆರಳಿ ಕಬ್ಬು ಹಾಗೂ ತರಕಾರಿ ಬೆಳೆಗಳನ್ನು ನಾಶಪಡಿಸುವ ಮೂಲಕ ಭೂಮಿ ಸ್ವಾಧೀನಕ್ಕೆ ಮುಂದಾಗಿದ್ದಾರೆ. ಘಟನೆಯ ಸುದ್ದಿ ತಿಳಿದು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಹಾಗೂ ಲೋಕೋಪಯೋಗಿ ಇಲಾಖೆಯ ಸಚಿವ ಸತೀಶ್ ಜಾರಕಿಹೊಳಿ ಇವರು ತಮ್ಮ ಆಪ್ತ ಸಹಾಯಕ ಅರವಿಂದ್ ಕಾರ್ಚಿ ಇವರನ್ನು ಸ್ಥಳಕ್ಕೆ ಕಳುಹಿಸುವ ಮೂಲಕ ತೆರವು ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಿದ್ದಾರೆ. ಕಾಡುಗಳ್ಳ ವೀರಪ್ಪನ್ ಹಿಡಿಯಲು ಮುಂದಾದಂತೆ ಫಾರೆಸ್ಟ್ ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಹಾಗೂ ಅಧಿಕಾರಿಗಳ ದಂಡು ರೈತರ ಜಮೀನಿಗೆ ನುಗ್ಗಿದ್ದರು. ಈಗ ಭಾರಿ ಹಿನ್ನಡೆ ಉಂಟಾಗಿದೆ.
ಮತ್ ನಾವ್ ರೈತ ಅಂದ್ರ ಕಾಲಲ್ ಕಸಾರಿ, ನಾವ್ ಕಲ್ಲ ಮುಳ್ಳಾರಿ ನಿಮಗ್.
ಇಲ್ಲಿ ನೋಡ್ರಿ ಬೇಕಾದ್ರೆ
ನಾವ್ ನಾವ್ ಕಣ್ಣಿ ಕಾಣುಲ್ರಿ ನಿಮಗ್.
ಒಂದ್ ಸ್ವಲ್ಪ ಮಾನವೀಯತೆ ತೋರಿಸ್ಬೇಕಲ್ಲ ಸರ್.
ತೋರ್ಸ್ಬೇಕ್ರಿ ನಮಗ್.
ಸರ್, ಏನೇನೋ ಮಾಡ್ತಾರೆ ಸರ್, ಅಂಥವ್ರಿಗೆ ಇದಿಲ್ಲ ಸರ್.
ನಾವ್ ಬ್ಯಾನಿತನ ನಿಮಗ್
ನಾವು ದುಡ್ಯಾಕ ಸರ್ ಇದು, ನಾವು ಕಷ್ಟಪಟ್ಟು ದುಡ್ಕೊರಕ್ ಮಾಡಿದ್ ಸರ್ ಇದು. ಯಾರ್ಯಾರು ಏನೇನೋ ಆಟದಾರಿ ಹಿಡಿತಾರೆ ಸರ್, ಆಟದಾರಿ ಹಿಡಿತಾರೆ ಸರ್. ನಾವು ಅಂಥದ್ದು ಏನು ಮಾಡಿದ್ವಿ ಸರ್ ನಾವು?
ಹರ್ಯಾಗ ಏನ ಹತ್ತ್ ಸಾವಿರ ರೂಪಾಯಿ ಬೀಜ ಹಾಕಿದ್ರಿ ನಾವ್, ನಾಕ್ ಕೂಲಿ ಆಯ್ತಂದಿದ್ರಾಗ.
ಇದೆಲ್ಲ ಕಲ್ಲರ ಅಂತ ಮನ್ ಕನಗ ಅಂದ್ರೆ ಮನ್ ತಂದು ಹೋಗ್ತಿದ್ದಾನೆ ಸರ್ ನಾ.
ಹತ್ತ್ ಸಾವಿರ ರೂಪಾಯಿ ಬೀಜ ಹಾಕಿದ್ವು ಅಂದ್ರು ನಮಗ್ ಒಂದು ಸ್ವಲ್ಪ ನಮಗ್ ಇದನ್ನ ಸದೆ ಬಿಟ್ಟು ಕೊಡ್ದೆಲ್ ನೀವು. ಅವ್ರೇನ ಒಂದಿಟ್ಟು ಕಡ್ದಿತಾರು ಮಾಡಿತಾರು ನಮ್ದು.